ಹಲೋ, ಹಾಯ್, ನಮಸ್ಕಾರ ಎಲ್ರಿಗೂ, ಶುಭ ಸಂಜೆ ಎಲ್ರಿಗೂ. ನಾನು ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋ ನಿಮಗೆ ಟೈಟಲ್ ನೋಡಿ ಗೊತ್ತಾಗಿರ್ಬೋದು ನಾನು ಏನು ಮಾಡ್ತಾಯಿದ್ದೀನಿ ಅಂತ. ಸಾಯಂಕಾಲ ಮಳೆ ಬರ್ತಾಯಿತ್ತು, ಹಾಗೆ ವಿಡಿಯೋ ಸ್ಟಾರ್ಟ್ ಮಾಡಿದೆ ನೋಡಿ, ಹಾಗೆ ಪೂರ್ತಿ ನೋಡಿ.
ಗೌರಿ ಹುಣ್ಣಿಮೆಯ ವಿಶೇಷ ವ್ಲಾಗ್ ನಂದು. ಸಿಂಪಲ್ಲಾಗಿ, ಭಾಳ ಲೆಂತಿಯಾಗೇನಿಲ್ಲ, ಏನೆಲ್ಲ ಮಾಡ್ತೀನಿ ಹಾಗೆ ಅಡುಗೆ ಏನೆಲ್ಲ ಮಾಡ್ತೀನಿ ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಹುಣ್ಣಿಮೆ ಯಾವ ರೀತಿ ನಾವು ಇಲ್ಲಿ ಇರೋದ್ರಿಂದ ಯಾವ ರೀತಿ ಆಚರಿಸಿದ್ವಿ ಅಂತಂದೇಳಿ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಈ ವಿಡಿಯೋ ಎಷ್ಟು ಪೂರ್ತಿ ಎಂಡ್ವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ನೋಡಿ, ನನ್ನ ಮಗಳನ್ನ ರೆಡಿ ಮಾಡಿದ್ದೀನಿ. ಅವಳನ್ನ ರೆಡಿ ಮಾಡಿ ಇಬ್ಬರು ನಾನು ಕೂಡ ರೆಡಿಯಾಗಿ ಹಾಗೆ ಆರತಿ ಬೆಳಗ್ತಾ ಇದ್ದೀವಿ ದೇವ್ರ ಮನೆಯೇ. ಯಾಕಂದರೆ ನಮ್ಮ ತಮ್ಮ ನಿನ್ನೆನೇ ಬಂದಿದ್ನಲ್ವ, ಆರತಿ ತಗೊಂಬಂದಿದ್ದ, ಹೂವು ಏನೂ ತಂದಿರಲಿಲ್ಲ. ಇರಲೇ ಅದು ಇದ್ದಿದ್ರಲ್ಲೇ ಮಾಡೋಣ ಅಂತ ಹೂವೆಲ್ಲ ನಮ್ಮದೇ ತೋಟದಲ್ಲಿ ಇತ್ತಲ್ಲ ಚೆಂಡು ಹೂವು, ಅವನ್ನೇ ತೊಗೊಂಡು ಪೂಜೆ ಮಾಡಿ, ಪೂಜೆ ಎಲ್ಲ ಮುಗಿಸಿ ಆಮೇಲೆ ಅದೇ ನೋಡಿ ನಮ್ಮ ತಂಗಿ, ನನ್ನ ಮಗಳಿಗೆ ನಮ್ಮ ತಮ್ಮ ತಂದಿರೋ, ನಮ್ಮ ಅಪ್ಪಾಜಿ ಕೊಡಿಸಿ ಕಳಿಸಿದ್ದಾರೆ ಸರ, ಬಳೆ ಮತ್ತು ಅವಳಿಗೆ ಅಂಗಿ, ಡ್ರೆಸ್ಸನ್ನು ಕಟ್ಟಿ ಕಳಿಸಿದ್ದಾರೆ. ಹೇಗಿತ್ತು ಅನ್ನೋದನ್ನು ಕಾಮೆಂಟ್ ಮಾಡಿ ತಿಳಿಸಿ. ಇದು ನನ್ನ ಸೀರೆ ಬಂದು ನಮ್ಮ ಚಿಕ್ಕಮ್ಮ ಕೊಡಿಸಿದ್ದು, ನನ್ನ ಎರಡನೇ ಮಗನ ಜವಳದಲ್ಲಿ ಅವರು ಕೊಡಿಸಿದ್ದು. ನನ್ನ ತಮ್ಮ ವೀಡಿಯೋ ಮಾಡ್ತಾಯಿದ್ದ, ಅವನೇ ವೀಡಿಯೋ ಮಾಡಿರೋದು. ಇವತ್ತಿನ ವೀಡಿಯೋ ಎಲ್ಲ ಅವನೇ ಮಾಡಿರೋದು. ನಾನು ಪೂಜೆ ಮಾಡ್ತಾ ಇದ್ದಿದ್ದಾಗಲಿ ಮತ್ತು ನಾನು ಅಡುಗೆ ಮಾಡ್ತಿರೋದಾಗಲಿ ಪ್ರತಿಯೊಂದನ್ನು ಅವನೇ ವೀಡಿಯೋ ಮಾಡ್ದ. ಖುಷಿ ಆಯಿತು ಇವತ್ತೊಂದಿನನಾದರೂ ಫುಲ್ ಡೇ ಇದ್ನಲ್ಲ, ಹಂಗಾಗಿ ಖುಷಿ ಆಯಿತು. ಪ್ರತಿ ಸಲನೂ ಬಂದು ಹಾಗೆ ಹೋಗ್ಬಿಡ್ತಾ ಇದ್ದ. ಈ ಸರಿ ತುಂಬ ಅದು ಏನೋ ಗೊತ್ತಿಲ್ಲ, ಇವತ್ತು ಉಳ್ಕೊಂಡ, ಅದು ನನ್ನ ಲಕ್ ಅಂತಲೇ ಹೇಳ್ಕೊತೀನಿ ನಾನು. ಯಾಕಂದರೆ ಅವ್ನು ಹೋಗ್ತಿದ್ದ ಇವತ್ತು, ಬಟ್ ಯಾಕಂದರೆ ಇವತ್ತು ಹುಣ್ಣಿಮೆ ಇತ್ತಲ್ಲ, ನಮ್ಮ ತಾಯಿ ಬೇಡ ಇವತ್ತು ಬೇಡ ನಾಳೆ ಬಾ ಅಂತ ಹೇಳಿದರು. ಹಾಗಾಗಿ ನಾಳೆ ಬೆಳಗ್ಗೆನೇ ಹೊರಡ್ತಾ ಇದ್ದಾನೆ. ಹಾಗೆ ನಾನು ಮತ್ತೆ ಪೂಜೆ ಎಲ್ಲ ಮುಗಿಸಿ ಅಡುಗೆ ಸ್ಟಾರ್ಟ್ ಮಾಡಿಕೊಂಡೆ. ಅಡುಗೆ ಎಲ್ಲ ಮಾಡ್ತಾಯಿದ್ದೀನಿ, ಹಾಗೆ ರೈಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ನಮ್ಮ ತಾಯಿ ಎಲ್ಲ ಮೆಣಸಿನ್ಕಾಯಿ ಮತ್ತು ಅವು ನಾವು ಇಲ್ಲ ಅಂತೀವಿ ಅದು ಎಲ್ಲ ಹಾಕಿ ಕೋಸಂಬರಿಗೆಲ್ಲ ರೆಡಿ ಮಾಡಿಟ್ಟಿದ್ದೆ. ಅದರಲ್ಲೇ ಅವಕ್ಕೆಲ್ಲ ರೆಡಿ ಮಾಡಿಕೊಂಡು ತುಪ್ರಿಕಾಯಿ ಅಂತೀವಿ ನಾವು, ನೀವೇನಂತೀರ ಕಾಮೆಂಟ್ ಮಾಡಿ. ಕಳ್ಪಟ್ಲಕಾಯಿ, ತುಪ್ರಿಕಾಯಿ ಅಲ್ಲ, ಕಳ್ಪಟ್ಲಕಾಯಿ ಅಂತ ಹೇಳ್ತೀವಿ. ನೀವೇನಂತೀರ ಕಮೆಂಟ್ ಮಾಡಿ ತಿಳಿಸಿ. ನೋಡಿ ನಮ್ಮ ಅಡುಗೆ ಅನ್ನ, ಸಾಂಬಾರು, ಕೋಸಂಬರಿ, ಸೌತೆಕಾಯಿ ಹೆಚ್ಚಿಟ್ಟಿದ್ದೀನಿ, ಮತ್ತು ಶಾವಿಗೆ ಪಾಯಸ, ಸಾಂಬಾರು, ಬಜ್ಜಿ, ತುಪ್ರಿಕಾಯಿ ವಡ ಅಂತ ಇಷ್ಟು ಮಾಡಿದ್ದೀವಿ ಅಡುಗೆಗಳನ್ನು. ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ, ಒಂದು ಕಮೆಂಟನ್ನು ಒಳ್ಳೆ ಕಮೆಂಟನ್ನು ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತೆ ಹೊಸ ವೀಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಪಾರ್ಟ್ 3 ಬರುತ್ತೆ ನಾಳಿನ ವೀಡಿಯೋ, ನೋಡಿ ವಾಚ್ ಮಾಡಿ. Take care, bye bye.